Welcome back to my channel. ಇವತ್ತು ನಾನು ನಿಮಗೆ ಒಂದು ಸೀರೆ ಕುಚ್ಚು ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಹೊಸ ಥರ ಡಿಸೈನಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಫಸ್ಟು ಬೀಡ್ ಲಾಕ್ ಮಾಡ್ಕೋಬೇಕು ಲೇಸ್ಗೆ. ಈಗ 4 ಚೈನ್, ಇವತ್ತು ನಾನು ಈ ರೀತಿ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. Bead lock, 1 chain, ಕಡ್ಡಿ ಮೇಲೆ 2 ಸತಿ ದಾರ ತಗೊಂಡು ಸ್ವಲ್ಪ ಕ್ರಾಸಾಗಿ ಈ ರೀತಿ ತ್ರಿಬಲ್ ಕ್ರೋಶ. ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು. ಇವತ್ತು ಈ ರೀತಿ ಸ್ಮಾಲ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. Please subscribe my channel, share, comments, like. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಡ್ಡಿ ಮೇಲೆ 2 ಸತಿ ದಾರ ಮತ್ತು ಒಳಗಡೆಯಿಂದ ಎರಡರಲ್ಲೊಂದು, ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು. ಒಂದು ಬೀಡ್ ಹಾಕಿದ್ದೀನಿ, ಇನ್ನೊಂದು ಬೀಡ್ ಹಾಕಲ್ಲ, ಹಂಗೆ ಡಬಲ್ ಕ್ರೋಶ ಮಾಡ್ಕೊತೀನಿ. ಈಗ ಮತ್ತೆ ನಾನು ಸ್ಮಾಲ್ ಬೀಡ್ ಹಾಕ್ತಾಯಿದ್ದೀನಿ. ಕಡ್ಡಿ ಮೇಲೆ 2 ಸತಿ ದಾರ ಒಳಗಡೆಯಿಂದನೇ ತಗೋಬೇಕು. ಒಂದು ನಿಮಿಷ.
ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು. ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು. ಈ ರೀತಿ ಒಟ್ಟು 8 ಡಬಲ್ ಕ್ರೋಶ, ತ್ರಿಬಲ್ ಕ್ರೋಶ ಬರಬೇಕು. ಕಡ್ಡಿ ಮೇಲೆ 2 ಸತಿ ದಾರ. Please subscribe my channel, share, comments, like ತಪ್ಪದೆ ಮಾಡಿ. ಈಗ 4 ಬೀಡ್ ಬಂದಿದ್ದಾವೆ. ಅದೇ ರೀತಿ ಬೀಡ್ ಹಾಕ್ತೇನೆ 4 ಡಬಲ್ ಕ್ರೋಶ ಬಂದಿದೆ. 1 2 3 4, 1 2 3 4. ಈಗ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ನಾನು ಆಲ್ರೆಡಿ ಒಂದು ಹಾಕಿದ್ದೀನಿ. ಈ ರೀತಿ ಕಾಣಿಸುತ್ತೆ ಈಗ ಆರ್ಚ್. ಇಲ್ಲೇನಿದೆ ಇಲ್ಲಿಗೆ ನಾವು ಕುಚ್ಚು ಕಟ್ಕೋಬೇಕು. ಸಿಂಪಲ್ ಡಿಸೈನ್, ಬೇಗ ಆಗುತ್ತೆ. ಮತ್ತು 4 ಚೈನ್. ಇಷ್ಟು. ಈಗ ಇದಕ್ಕೆ ನಾವು ಕುಚ್ಚು ಕಟ್ಕೋಬೇಕು. ಇಲ್ಲಿಗೆ, ಇಲ್ಲಿಗೆ, ಇಲ್ಲಿಗೆ ಈ ರೀತಿ ಕುಚ್ಚು ಕಟ್ಕೋಬೇಕು. Please subscribe my channel, share, comments, like. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you.